gruhalakshmiyojane 11ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಬರ್ಬೇಕಾಗಿರೋದು ಇಲ್ಲಿ ತನಕ 5 ಲಕ್ಷ ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದಾರೆ. ಯಾಕೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು ಜೂನ್ 28ನೇ ತಾರೀಕು, ನಾಳೆ ನಾಡಿದ್ದು ಅಂದ್ರೆ ಇನ್ನೆರಡು ದಿನದಲ್ಲಿ ಎಲ್ರಿಗೂ ಬರುತ್ತೆ ಅಂತ. ಎಲ್ಲಿ ಗುರು, ಯಾರಿಗೂ ಬಂದಿಲ್ಲ. ರೀಸನ್ ಅನ್ನ ಕೇಳಿದ್ರೆ ಇವಾಗ ಅವ್ರು ಹೇಳ್ತಾ ಇರೋದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಸ್ತಿದೀವಿ ಅಂತ. ಲೋಕಸಭಾ ಚುನಾವಣೆ ಬರ್ಬೇಕಾದ್ರೆ ಅಡ್ವಾನ್ಸ್ ಹಣ ಹಾಕಿದ್ರು, ಮುಂದಿನ ತಿಂಗಳು ಹಾಕೋದನ್ನ ಈ ತಿಂಗಳೇ ಹಾಕ್ಬಿಡ್ತಿದ್ರು, ನಿಮ್ಗೂ ಗೊತ್ತಿರ್ಬೋದು ಅಲ್ವಾ? ಆದ್ರೆ ಈ ಸರಿ 2-3 ತಿಂಗಳಾದ್ರೂ ಕೂಡ ಹಣ ಇಲ್ಲ. ಕೇಳಿದ್ರೆ 60% ಮಹಿಳೆಯರದನ್ನ ನಾವೀಗ ದಾಖಲೆ ಪರಿಶೀಲನೆ ಮಾಡ್ತಾ ಇದೀವಿ ಅಂದ್ರೆ ಅವ್ರು ಗೌರ್ಮೆಂಟ್ ಜಾಬ್, ಟ್ಯಾಕ್ಸ್ ಪೇಯರ್ಸ್ ಆಗಿದ್ರು ಹಣವನ್ನ ತಗೊಳ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಅವ್ರದ್ದೆಲ್ಲ ತೆಗಿತಾ ಇದೀವಿ ಅಂತ. ಎಲ್ಲಾ ಸ್ಕೀಮ್ ಇಂದ ಒಂದು 15% ಹಣ ಉಳಿಸುವಂತ ಯೋಚನೆಯಲ್ಲಿ ಇದೇ ಚರ್ಚೆ ಕೂಡ ಮಾಡ್ತಿದೆ. ಹೊಸ 4 ರೂಲ್ಸ್ ತರಬೇಕು ಅಂತ ನಿನ್ನೆನೆ ವಿಡಿಯೋದಲ್ಲಿ ಹಾಕಿದ್ದೆ, ನೋಡಿಲ್ಲ ಅನ್ನೋರು ನೋಡ್ಕೊಳ್ಳಿ. ಸೊ ಈಗ ಪ್ರೆಸೆಂಟ್ ಅವ್ರು ಹೇಳ್ತಾ ಇರೋದು ಅದೇನೆ, 40% ಏನು ಪ್ರಾಬ್ಲಮ್ ಇಲ್ಲ, 60% ಮಹಿಳೆಯರದನ್ನ ನಾವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾ ಇದೀವಿ. ಸೊ ಈ ತಿಂಗಳೇ ಮುಗಿತಂದ್ರೆ ಖಂಡಿತವಾಗ್ಲೂ ಹಾಕ್ತಿವಿ ಅಂತ. ಈಗ ವಿಪಕ್ಷಗಳು ಹೇಳ್ತಾ ಇದ್ರು, ಗ್ಯಾರಂಟಿ ಹೇಳ್ತೀವಿ, ಗ್ಯಾರಂಟಿ ಯೋಜನೆಗಳನ್ನ ಇವ್ರು ಕೊಡಲ್ಲ, ಈಗ ಆಲ್ರೆಡಿ ಸರ್ಕಾರದ ಆಸ್ತಿಗಳನ್ನ ಮಾರಾಟ ಮಾಡಿ ಹಣ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಅನುದಾನಗಳ ಹಣವನ್ನು ಕೂಡ ಬಳಸ್ಕೊಂಡು ಕೊಡ್ತಾ ಇದ್ದಾರೆ, ಇದು ಹೆಚ್ಚು ಕಾಲ ಉಳಿಯಲ್ಲ ಅಂತ. ಇವ್ರಿಗೆ ಕೊಡ್ಲೋ ಬೇಡೋ ಅನ್ನೋ ತರ ಕೊಟ್ಟಂಗೂ ಆಗಿರ್ಬೇಕು. ಸೊ ಕೊಟ್ಟಿಲ್ಲ ಅನ್ನೋಕ್ಕೂ ಹೇಳಕ್ ಆಗಿರ್ಬಾರ್ದು, ಆ ತರನೇ ಆಗ್ತಾ ಇದೆ. ಸೊ ನೋಡೋಣ, ಏನಾದ್ರೂ ಅಪ್ಡೇಟ್ ಸಿಕ್ತು ಅಂದ್ರೆ ಖಂಡಿತವಾಗ್ಲೂ ತಿಳಿಸ್ತೀನಿ, ಈ ತಿಂಗಳೇನೆ ಹಣ ಬರುತ್ತೋ ಏನು ಅಂತ. Thank you so much.